ಬೆಳಗಾವಿ ತಾಲೂಕಿನ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಮುತ್ತೇನಟ್ಟಿ ಗ್ರಾಮದಲ್ಲಿ ಐದು ಲಕ್ಷ ಲೀಟರು ನೀರು ಸಂಗ್ರಹ ಘಟಕವನ್ನು ನಿನ್ನೆ ದಿನ ಉದ್ಘಾಟನೆಗೊಂಡಿತು. ತದನಂತರ L&T ಕಂಪನಿಯ ಒಬ್ಬ ಮ್ಯಾನೇಜರ್ ಮಾತನಾಡಿ, ನೀರನ್ನು ಯಾವ ರೀತಿ ಸಂಗ್ರಹ ಮಾಡಬೇಕು ಎಂದು ವಿವರಿಸಿದರು. ಬೆಳಗಾವಿಯ ಬೇರೆ ಬೇರೆ ಭಾಗಗಳಲ್ಲಿ ನೀರು ಸರಬರಾಜು ಕೊರತೆ ನೀಗಿಸಲು ವಿವಿಧ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಇದೇ ರೀತಿಯಲ್ಲಿ ನೀರು ಸಂಗ್ರಹ ಘಟಕ ನಿರ್ಮಿಸಲು ಯೋಜನೆಗಳನ್ನು ರೂಪಿಸಲಾಗಿದೆ. ನೀರು ರಾಕಸಕೊಪ್ಪ ಡ್ಯಾಮ್ನಿಂದ ಯಾವ ರೀತಿ ಸಂಗ್ರಹ ಮಾಡುವೆ ಮಾಡುತ್ತಿದ್ದೇವೆ ಮತ್ತು ಹಿಡ್ಕಲ್ ಡ್ಯಾಮ್ನಿಂದ ಯಾವ ರೀತಿ ಜನರಿಗೆ ಕೊರತೆಯಾಗದಂತೆ ನೀರನ್ನು ಸಂಗ್ರಹಿಸಲಾಗುತ್ತಿದೆ ಎಂದು ರವಿ ಅವರು ವಿವರಿಸಿದರು.
ಅದನ್ನು ತಡೆಯೋಕ್ಕೋಸ್ಕರ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲಲ್ಲಿ ಮೇಲಿ ವಾಟರ್ ಶಾರ್ಟೇಜ್ ಆಗಿತ್ತಲ್ಲ, ಅದಕ್ಕೋಸ್ಕರ ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಂಡು so twenty four twenty five ಎರಡು ಇಯರಲ್ಲೂ ಯಾವುದೇ ಸಮ್ಮರಲ್ಲಿ ನೀರು ಶಾರ್ಟೇಜ್ ಆಗಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಈ ರೀತಿ ನಾವೇನು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೋ ಅದನ್ನು ಇಂಪ್ಲಿಮೆಂಟ್ ಮಾಡಿ ಅಕ್ಟೋಬರ್ ತಿಂಗಳಿಂದ ಮಾರ್ಚ್ವರೆಗೆ ಪ್ರತಿದಿನ ಮೂವತ್ತೈದು ದಶಲಕ್ಷ ಲೀಟರ್ ನೀರನ್ನು ನಾವು ಅದರ್ ಸೋರ್ಸಿಂದ ತಗೊಂಡು ರಕ್ಕಸ್ ಅದು ಲಾಸ್ಟ್ ಕೊನೆಯಲ್ಲಿ ನೀರು ಶಾರ್ಟೇಜ್ ಆದಾಗ ಅದನ್ನು ಯೂಸ್ ಮಾಡಿಕೊಂಡು ನಾವು ಸಮ್ಮರ್ ಮಿಟಿಗೆ ಸಮ್ಮರಲ್ಲಿ ಪ್ರಾಬ್ಲಮ್
ಹ್ಞೂ ಹ್ಞೂ ಮಾಡಿದರೆ ಈ ಕಡೆ ಹಿಡ್ಕಲ್ ಡ್ಯಾಮ್ ಕಡೆನೂ ಮಾಡಿದ್ರೆ.
ಇದು ಎಲ್ಲೆಲ್ಲಿ ಮಾಡಿದೀವಿ ಅಂದರೆ ಹಿಡ್ಕಲಲ್ಲೂ ಮಾಡಿದ್ದೀವಿ.
ಹಾಂ
ಹಿಡ್ಕಲಲ್ಲಿ ಟೂ ಅಲ್ಲಿಂದ ಎಪ್ಪತ್ತು ಲಕ್ಷ ಲೀಟರ್ ನೀರು ತಗೋತಾ ಇದೀವಿ.
ಹ್ಞೂ ಹ್ಞೂ
ಮತ್ತೆ ಹೋಗ್ತಿರೋದೆಲ್ಲ ತಡೆಗಟ್ಟಿ ಅದೊಂದು ಐವತ್ತು ಲಕ್ಷ ಹಿಂಡಲಗಾ ಪಂಪ್ ಹೌಸ್ ಹತ್ರ ಒಂದು ಇಂಡಾಲ್ ಇದು ಮಾರ್ಕಂಡೇಯ ರಿವರ್ ಇದೆ.
ಹ್ಞೂ
ನೀರನ್ನ ತಗೊಳ್ಳೋದನ್ನ ಯೂಸ್ ಮಾಡ್ಕೊಳ್ಳೋದನ್ನ ಬ ಕಡಿಮೆ ಮಾಡ್ಕೊಂಡು
ಹ್ಞೂ
ಲಾಸ್ಟ್ ಮಂತ್ ಅಂದರೆ ಮೇ ಜೂನ್ ಜುಲೈಲಿ ಏನು ಶಾರ್ಟೇಜ್ ಆಗುತ್ತಲ್ಲ, ಇದೆಲ್ಲ ಸೇವ್ ಮಾಡೋದ್ರಿಂದ ಅದರಿಂದ ನಮಗೆ ಮೇಕಪ್ ಆಗ್ತದೆ.
ಹ್ಞೂ ಹಾಂ, ಎಲ್ಲ ಕಡೆ ನೀರು ಸರಬರಾಜು ಮಾಡಕ್ಕೆ ಅನುಕೂಲ.